ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಅವರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಸಿಂಧನೂರು ಇವರುಗಳ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಸಹನ ಮಕ್ಕಳ ಆಸ್ಪತ್ರೆ ದತ್ತಿ, ಶ್ರೀಮತಿ ರಾಜೇಶ್ವರಿ ದೇವರೆಡ್ಡಿ ದತ್ತಿ, ಲಿಂಗೈಕ್ಯ ಶ್ರೀಮತಿ ಕರಿಬಸಮ್ಮ ಗಂಡ ಲಿಂಗೈಕ್ಯ ಶಿವಲಿಂಗಯ್ಯ ಹಿರೇಮಠ ದತ್ತಿ, ಶ್ರೀಮತಿ ಯನ್ನಮನಿ ಪ್ರಭಾವತಿ ದತ್ತಿ, ಸಿಂಧನೂರು ಸಿಂಧನೂರು ವಾಣಿ ದತ್ತಿ ಉಪನ್ಯಾಸ ಕಾರ್ಯಕ್ರಮವನ್ನು ನಗರದ ಸುಕಾಲಪೇಟೆ ರಸ್ತೆಯಲ್ಲಿರುವ ಬಿಸಿಎಂ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಸಾವಿರ ಜನ ಬರೀ ಸಿಂಧನೂರು ಒಂದರಲ್ಲಿ ಹಾಸ್ಟೆಲ್ನಲ್ಲಿ ಅದು ಸಾವಿರ ಜನ ಹುಡುಗಿಯರು ಓದ್ತಾ ಇದ್ದಾರೆ. ಹಾಗೆ ಮನೆಯಿಂದ ಹೋಗೋರು ಬೇರೆ ಜನ, ಹೌದಲ್ಲ? ಇಷ್ಟೆಲ್ಲ ಹುಡುಗಿಯರು, ಇಷ್ಟೆಲ್ಲ ನೀವು ಮೇಲ್ಮಟ್ಟದಲ್ಲಿ ಇದ್ದೀರಿ, ಇಷ್ಟೆಲ್ಲ ಗೌರ್ಮೆಂಟ್ ನಿಮಗ ಅವಕಾಶ ಮಾಡಿಕೊಟ್ಟಿದೆ, ಸಹಕಾರ ನೀಡ್ತಾ ಇದೆ. ನೀವೆಲ್ಲರೂ ಒಳ್ಳೆ ವಿದ್ಯಾವಂತರಾಗಿ ನಮ್ಮ ದೇಶದ ಒಂದು ನಾಗರಿಕರಾಗಿ ಒಳ್ಳೆ ಕುಟುಂಬ, ಮಹಿಳೆಯರ ಕೂಡಲೇ ಓದಿ ಆಫೀಸರ್ ಅಷ್ಟೇ ಆಗೋದಲ್ಲ, ಮುಖ್ಯವಾಗಿ ನಮ್ದು ಕುಟುಂಬ, ಹೌದಾ? ನಾವು ಹೆಣ್ಮಕ್ಳಿಂದಲೇ ಕುಟುಂಬ. ನೀವು ಆ ಕುಟುಂಬದ ಬೆನ್ನೆಲುಬಾಗಿ ನಮ್ಮ ದೇಶದ ಸಂಸ್ಕೃತಿಯನ್ನ, ಸಂಸ್ಕಾರನ ಉಳಿಸ್ಬೇಕು. ಏನೇ ಎತ್ತರಕ್ಕೆ ಬೆಳೆದ್ರು ಸಹಿತ ನಮ್ಮ.
ಈ ಸಂದರ್ಭದಲ್ಲಿ ಮಹಿಳೆ ಹಕ್ಕುಗಳ ಹಾಗೂ ಮಹಿಳೆ ಸ್ಥಿತಿಗತಿ ಕುರಿತು ಶ್ರೀಮತಿ ಭಾಗ್ಯವತಿ ವಕೀಲರು ವಿಸ್ತಾರವಾಗಿ ಉಪನ್ಯಾಸ ನೀಡಿದರು.
ಪ್ರಸ್ತುತ ಮಹಿಳೆಯ ಸ್ಥಿತಿ ಹೇಗಿದೆ, ಎಲ್ಲವುಗಳನ್ನ ನಾವು ಅವಲೋಕನ ಮಾಡಿದಾಗ ಗೊತ್ತಾಗುತ್ತೆ ಮಹಿಳೆಯ ಮಹಿಳೆಯ ಹಕ್ಕು ಮತ್ತು ಮಹಿಳೆಯ ಸ್ಥಿತಿಗತಿಯ ಪರಿಕಲ್ಪನೆಯ ಅರ್ಥ. ಹೀಗಿರ್ಬೇಕಾದ್ರೆ ಮಹಿಳೆ ಶೋಷಣೆ ಎಲ್ಲಿಂದ ಸ್ಟಾರ್ಟ್ ಆಯ್ತ್ರಿ ಮಹಿಳೆಗೆ?
ಗರ್ಭದಲ್ಲಿ ಗರ್ಭದಲ್ಲಿರುವಂತಹ ಮಗು ಹೆಣ್ಣೋ ಗಂಡೋ, ಭ್ರೂಣದಿಂದ ಏನಾಯ್ತು? ಮಹಿಳೆಯ ಶೋಷಣೆ ಸ್ಟಾರ್ಟ್ ಆಯ್ತು. ಗರ್ಭದಲ್ಲಿರುವಂತಹ ಮಗು ಹೆಣ್ಣಾಗಿದ್ರೆ ಹೆಣ್ಣಾಕ್ರಿ, ಹೆಣ್ಣು ಬ್ಯಾಡ್ರಿ ಅನ್ನೋದು ಒಂದು ಕಾಲ ಆಗಿತ್ತು. ಆದರೆ ಕೆಲವೊಂದು ಕಾನೂನುಗಳು ಬಂದವು. ಯಾವುವು? ಪ್ರಸವ ಪೂರ್ಣ ಪೂರ್ವ ಲಿಂಗ ಪತ್ತೆ ಹಚ್ಚುವಂತಹ ಕಾನೂನು ಕಾನೂನು ತಂದ್ರು. ಲಿಂಗ ಪತ್ತೆ ನಿಷೇಧ, ಸೆಕ್ಸ್ ಡಿಟರ್ಮಿನೇಷನ್ ಅನ್ನ ಮಾಡುವಂತಿಲ್ಲ. ನೀವೆಲ್ಲ ಹಾಸ್ಪಿಟಲ್ಗೆ ಹೋಗಿದ್ದೀರಾ? ಹಾಸ್ಪಿಟಲ್ ಇದರಲ್ಲಿ ಏನು ಲಿಂಗ ಪತ್ತೆ ನಿಷೇಧ ಅಂತ ಬರೆದಿರ್ತಾರೆ. ಯಾಕೆ ಅಂದ್ರೆ ಹೆಣ್ಣು ಮಗುವನ್ನ ಭ್ರೂಣದಿಂದಲೇ ರಕ್ಷಣೆ ಮಾಡಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಅಂತಹ ಒಂದು ಕಾನೂನನ್ನ ತಂದ್ರು.
ಮಹಿಳೆ ಮತ್ತು ಪತ್ರಿಕೆ ಕುರಿತು ಶ್ರೀಮತಿ ರಮಾದೇವಿ ಶಂಭೋಜಿ ಪತ್ರಿಕೆಯ ಕುರಿತು ಉಪನ್ಯಾಸ ನೀಡಿದರು.
ಪತ್ರಿಕಾ ರಂಗದಲ್ಲಿ ಅಥವಾ ಸಾಹಿತ್ಯದಲ್ಲಿ ಬರವಣಿಗೆಯನ್ನು ತೊಡಗಬೇಕಾದ್ರೆ ನೀವು ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಈ ಅಂಗಗಳ ಕಾರ್ಯಗಳನ್ನು ಓದಿದ್ದೀರಿ. ಅದರಂತೆ ಪತ್ರಿಕಾ ರಂಗ ಕೂಡ ಒಂದು ಅಂತ. ನಾಲ್ಕನೆಯ ಅಂಗ ಪತ್ರಿಕಾ ರಂಗ. ಪತ್ರಿಕೆಗಳ ಮೂಲಕ ನಾವು ಸಮಾಜವನ್ನು ತಿದ್ದತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು. ಪತ್ರಿಕೆಗೆ ಯಾರ ಒಂದು ಭಯಭೀತಿನೂ ಇರಬಾರ್ದು. ಸಮಾಜದಲ್ಲಿ ನಡೀತಕ್ಕಂಥ ಸ್ಥಿತಿಗತಿಗಳನ್ನು ಆ ಪತ್ರಿಕೆಯ ಮೂಲಕ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಅದು ಮಾಡ್ತಾ ಇದೆ. ಹಾಗಾಗಿ ಅದಕ್ಕೆ ನಾಲ್ಕನೆಯ ಅಂಗ ಅಂತ ಹೇಳಿದ್ರು.
ಪ್ರಾಸ್ತಾವಿಕವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಪಂಪಯ್ಯ ಸ್ವಾಮಿ ಸಾಲಿಮಠ ಮಾತನಾಡಿದರು. ದತ್ತಿದಾನಿಗಳಾದ ಎಸ್ಎಸ್ ಹಿರೇಮಠ ವಕೀಲರು, ವೈ ನರೇಂದ್ರನಾಥ ಸಿಂಧನೂರು ಉಪಸ್ಥಿತರಿದ್ದರು. ಮುಖ್ಯ ಅತಿಥಿಗಳಾಗಿ ಸಹನಾ ಹಿರೇಮಠ ವಕೀಲರು, ಶ್ರೀಮತಿ ದೇವಿರಮ್ಮ ಜಿಜೆ, ಶ್ರೀಮತಿ ಯಲ್ಲಮ್ಮ ಬಾರಕೇರ, ಶ್ರೀಮತಿ ಲಕ್ಷ್ಮಿ ವಾರ್ಡನ್, ಶ್ರೀಮತಿ ಸುವರ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.